ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ನೀನು ನೀನು ಯಾವ ರೀತಿ ನನ್ನ ಮೇಲೆ ನಂಬಿಕೆ ಇಟ್ಟಿದ್ಯೋ, ಆ ಶಿವನ ಮೇಲೆ ನಂಬಿಕೆ ಇಟ್ಟಿದ್ಯೋ, ಹಾಗೆಯೇ ನಿನ್ನ ಮನೆಯ ಸದಸ್ಯರೊಬ್ಬರು ಅವರನ್ನು ಕೂಡ ಇದೇ ದಾರಿಯಲ್ಲಿ ಎಳೆದುಕೊಂಡು ಬರಬೇಕೆಂದು ತುಂಬ ಪ್ರಯತ್ನ ಮಾಡಿದ್ದೀಯ. ಆದರೆ ಎರಡು ಮೂರು ಸಲ ನಿನ್ನ ಒತ್ತಾಯಕ್ಕೋಸ್ಕರ ಶಿವನ ದೇವಸ್ಥಾನಕ್ಕೆ ಬಂದರೆ ಹೊರತು ಅವರ ಮನಸ್ಸಿಚ್ಛೆಯಿಂದ ಅಲ್ಲ. ಇರಲಿ, ಅವರವರ ನಂಬಿಕೆ ಅವರಿಗೆ. ಆದರೆ ಮುಂದಿನ ಸಲ ಬರುವಾಗ ಅವರು ತಾವಾಗೇ ಬರುತ್ತಾರೆ, ನಿನ್ನಕ್ಕಿಂತ ಹೆಚ್ಚಿಗೆ ನನ್ನನ್ನು ಪ್ರೀತಿ ಮಾಡುತ್ತಾರೆ. ಚಿಂತೆ ಮಾಡಬೇಡ. ಆ ವ್ಯಕ್ತಿ ಬಗ್ಗೆ ತುಂಬ ಯೋಚನೆ ಮಾಡಬೇಡ. ಮುಂದಿನ ದಿನಗಳಲ್ಲಿ ಅವನ ಸಮಸ್ಯೆಗಳೇ ಅವನನ್ನು ಅವನಿಗೆ ಪಾಠ ಕಲಿಸುತ್ತವೆ. ನೀನು ಎಷ್ಟರ ಮಟ್ಟಿಗೆ ಅವನ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಡಿಸಿಕೊಳ್ತಾ ಇದ್ದೀಯೋ, ಚಿಂತೆ ಮಾಡಬೇಡ. ಅವನು ಸರಿ ದಾರಿಗೆ ಬಂದೇ ಬರುತ್ತಾನೆ. ಅವನ ಜೀವನವನ್ನು ಅವನು ನೋಡಿಕೊಳ್ಳುವಷ್ಟರ ಮಟ್ಟಿಗೆ ಬದಲಾವಣೆ ಆಗೇ ಆಗುತ್ತದೆ ಕಂದ, ಯೋಚನೆ ಬಿಟ್ಟು ಬಿಡು. ಹಾಗೆಯೇ ಇವತ್ತು ಯಾರಿಗೂ ಒಬ್ಬರಿಗೆ ನೀನು ಅವರಿಗೋಸ್ಕರ ಸಹಾಯ ಮಾಡಿ ದುಡ್ಡು ಕೊಟ್ಟಿದ್ದೀಯ, ಇಂದು ಅವರೇ ನಿನ್ನ ಮನೆ ಬಾಗಿಲಿಗೆ ಬಂದು ದುಡ್ಡನ್ನು ವಾಪಸ್ ಕೊಡುತ್ತಾರೆ. ಅದರ ಬಗ್ಗೆ ಚಿಂತೆ ಬೇಡ. ಆದರೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟವರ ಮೇಲೆ ಸಿಟ್ಟನ್ನು ಮಾಡಿಕೊಳ್ಳಬೇಡ. ಅವರ ಪರಿಸ್ಥಿತಿಗೆ ಆ ರೀತಿ ಮಾಡಿರ್ತಾರೆ ಅಷ್ಟೇ. ಅವರಲ್ಲಿ ಯಾವುದೇ ರೀತಿ ಕೆಟ್ಟ ಯೋಚನೆ ಇಲ್ಲ, ಚಿಂತೆ ಮಾಡಬೇಡ. ನಿನಗೆಲ್ಲ ಒಳ್ಳೆಯದು. ಯಾಕೆಂದರೆ ಒಬ್ಬರಿಗೆ ತೊಂದರೆ ಆದಾಗ ನೀನು ಸಹಾಯ ಮಾಡಿದ್ದೀಯ. ಆ ಸಹಾಯ ಮಾಡಿದಾಗ ಅವರಲ್ಲಿ ಆದಂಥ ಒಂದು ಸಮಾಧಾನ, ನೆಮ್ಮದಿಯೇ ನಿನಗೆ ಆಶೀರ್ವಾದ ರೂಪದಲ್ಲಿ ಸಿಕ್ಕಿದೆ. ಯೋಚನೆ ಮಾಡಬೇಡ ಕಂದ. ಹಾಗೆ ನಿನ್ನ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊ. ಏನೇ ಬರಲಿ ನಾನಿದ್ದೆ, ನನ್ನ ಮನೋಭಾವ ನಿನ್ನಲ್ಲಿದೆಯಲ್ಲ, ಅಷ್ಟೇ ಸಾಕು, ಎಲ್ಲವನ್ನು ನಾನು ನೋಡಿಕೊಳ್ಳುತ್ತೇನೆ. ಹಾಗೆ ಮುಂದೆ ಬರುವ ದಿನಗಳಲ್ಲಿ ನಾನು ಒಂದೊಂದಾಗಿ ಯಾವ ದಿನ ಏನು ಮಾಡಬೇಕೆಂಬುದನ್ನು ಹೇಳುತ್ತಾ ಬರುತ್ತೇನೆ. ಅದರಂತೆ ನಡೆದುಕೋ. ನಡೆದಾಗ ಯಾವ ಸಮಯದಲ್ಲಿ ಏನು ಮಾಡಿದರೆ ಅದು ನಮಗೆ ಪೂರ್ಣ ಫಲವಾಗಿ ಲಭಿಸುತ್ತದೋ ಅನ್ನೋದನ್ನು ಯೋಚನೆ ಮಾಡಿ ಕೈ ಹಾಕಿದರೆ ಮಾತ್ರ ನಮಗೆ ಯಶಸ್ಸು ಖಂಡಿತ. ಹೌದು, ಇದು ಜೀವನ. ಜೀವನದಲ್ಲಿ ಒಂದೇ ಸಲ ಜನ್ಮವೆತ್ತೋದು. ಈ ಹೀಗಿರುವಾಗ ನಾವು ಈ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಕೆಟ್ಟದ್ದಲ್ಲ, ಒಳ್ಳೆ ರೀತಿಯಿಂದ ಧರ್ಮ ಮಾರ್ಗದಲ್ಲಿ ನಡೆದುಕೊಂಡು ಹೋದರೆ ಅದೇ ಧರ್ಮ ನಮ್ಮನ್ನು ಕಾಪಾಡುತ್ತದೆ. ಆದರೆ ಮಾಡುವಂಥ ಕೈಂಕರ್ಯ ಏನೂ ಗೊತ್ತಿಲ್ಲ ಅಂದ ಮೇಲೆ ಹೇಳುವವರು ಯಾರೇ ಯಾವ ರೀತಿ ಹೇಳುತ್ತಾರೋ ಅದರ ಮೇಲೆ ಅವಲಂಬನೆಯಾಗಿ ಒಳ್ಳೆಯ ಮಾರ್ಗವನ್ನು ನೀನು ಆರಿಸಿಕೊ. ನಾನು ಮಾರ್ಗ ಸೂಚನೆ ಮಾಡುತ್ತಾ ಬರುತ್ತೇನೆ, ಆ ಸೂಚನೆಯಂತೆ ಮಾಡುತ್ತಾ ಬಾ, ಚಿಂತೆ ಮಾಡಬೇಡ, ಎಲ್ಲವೂ ಶುಭವೇ ಆಗ್ತಾ ಇದೆ. ನಾಳೆ ಕಾರ್ತಿಕ ಸಂಕಷ್ಟಿ, ಹೌದು ತಾನೇ? ನಾಳೆ ಒಂದೆರಡು ದೀಪಾರಾಧನೆ ಮಾಡೋದು ತುಂಬ ಅವಶ್ಯಕತೆ ಇದೆ ಅದು ನಿನ್ನ ಜೀವನದಲ್ಲಿ.
ನಾಳೆ ಬೆಳಗ್ಗಿನ ಸಂದೇಶದಲ್ಲಿ ಎಲ್ಲವನ್ನೂ ವಿವರವಾಗಿ ಹೇಳುತ್ತೇನೆ, ಚಿಂತೆ ಮಾಡಬೇಡ. ನಿನಗೆ ಒಂದೊಂದಾಗಿ ಒಂದೊಂದಾಗಿ ದಾರಿ ತೋರಿಸುತ್ತಾ ಬರುತ್ತೇನೆ ಕಂದ. ಅದರಂತೆ ನಡೆದುಕೋ. ನಡೆದಾಗ ನಿನ್ನ ಜೀವನದಲ್ಲಿ ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡುವಷ್ಟರ ಮಟ್ಟಿಗೆ ನೀನು ಎದ್ದು ನಿಲ್ಲುತ್ತೀಯ. ನಿನ್ನನ್ನು ನೋಡಿ ಜನರು ಆದರೆ ಈ ರೀತಿ ಆಗಬೇಕು, ಬೆಳೆದರೆ ಈ ರೀತಿ ಬೆಳೆಯಬೇಕೆಂಬುದು ಅವರಿಗೆ ಅರಿವಾಗಿ ನಿನ್ನ ಮಾರ್ಗದಲ್ಲಿ ಅವರು ಹೋಗುತ್ತಾರೆ. ನಿನ್ನ ಮಕ್ಕಳು ಜೊತೆಗೆ ನಿನ್ನ ಸುತ್ತಮುತ್ತಲಿನ ಸಂಬಂಧ ಎಲ್ಲವೂ ಸರಿಯಾಗಿಯೇ ಇರುತ್ತದೆ. ನಿನ್ನನ್ನು ನೋಡಿ ಅವರು ಕಲಿಯುತ್ತಾರೆ. ಇಂಥವರು ನನ್ನ ಸಂಬಂಧಿಕರು ಅಂತ ಹೆಮ್ಮೆಯಿಂದ ಹೇಳುತ್ತಾರೆ. ಯಾಕೆಂದರೆ ಈ ಹಿಂದೆ ನಿನ್ನನ್ನು ನೋಡಿ ಅಲ್ಲಗಳೆದಂಥ ಜನನೇ ಹೆಚ್ಚಿಗೆ. ಆದರೆ ಇಂದು ಅವರೇ ಅದೇ ಜನನೇ ನಿನ್ನನ್ನು ಗೌರವದಿಂದ ನೋಡಿಕೊಳ್ಳುವಂಥ ಪರಿಸ್ಥಿತಿ ಬಂದಾಗಿದೆ. ಅವರ ಮನೆಯಲ್ಲಿ ಏನೇ ಇದ್ದರೂ ನಿನ್ನನ್ನು ಕರೆಯುತ್ತಾರೆ. ಇದೇ ಬದಲಾವಣೆ, ಚಿಂತೆ ಮಾಡಬೇಡ. ಶುಭ ದಿನ ಇದೆ.